ಆಸ್ಟ್ರೋನಾಟ್ಸ್ನ ಇಬ್ಬರನ್ನು, Sunita williams ಮತ್ತು ಅವರ ಒಂದು ಇನ್ನೊಬ್ಬರು ಜೊತೆಯಲ್ಲಿ ಆಸ್ಟ್ರೋನಾಟನ್ನು ಅಲ್ಲಿಗೆ ಇಂಟರ್ನ್ಯಾಷನಲ್ ಸ್ಪೇಸ್ ಸ್ಟೇಷನ್ಗೆ ಹೋಗ್ಬಿಟ್ಟು 5 ದಿನ ಅಲ್ಲಿ 5-6 ದಿನ ಇದ್ಬಿಟ್ಟು ವಾಪಸ್ ಕರ್ಕೊಂಡ್ಬರ್ಬೇಕು ಅನ್ನೋದು ಇದು ಒಂದು ಪ್ರೋಗ್ರಾಮ್. ಈ ಪ್ರೋಗ್ರಾಮಲ್ಲಿ ಏನಾಗುತ್ತೆ ಅಂತಂದರೆ, 408 ಕಿಲೋಮೀಟ್ರ್ ದೂರದಲ್ಲಿರುವಂಥ ISSಗೆ ಅಲ್ಲಿ ಉಡಾವಣೆ ಮಾಡಿ, ರಾಕೆಟ್ ಅಂತ ಏನು ಹೇಳ್ತೀವಿ, ನೀವು ರಾಕೆಟ್ ನಾರ್ಮಲ್ ರಾಕೆಟ್ಗಳು ನೋಡಿರ್ಬೋದು, ಅದೇ ರೀತಿಯಾಗಿ ರಾಕೆಟ್ ಇರುತ್ತೆ. ಆ ರಾಕೆಟ್ನಲ್ಲಿ ಕ್ರೂ ಮಾಡ್ಯೂಲ್ ಮತ್ತು ಸರ್ವಿಸ್ ಮಾಡ್ಯೂಲ್ ಅಂತ ಇರುತ್ತೆ. ಅದರಲ್ಲಿ ಆಸ್ಟ್ರೋನಾಟ್ನ ಕೂರಿಸ್ಬಿಟ್ಟು ಆ ಒಂದು ರಾಕೆಟನ್ನ ಫೈರ್ ಮಾಡಿ 408 ಕಿಲೋಮೀಟರ್ ದೂರದಲ್ಲಿರುವಂಥ ISSಗೆ ಹೋಗಬೇಕು. ಅದು ಹೋದ್ಮೇಲೆ ಅವರು ಆ ರಾಕೆಟಿಂದ ಹೊರಗಡೆ ಬಂದು ಆ ಇಂಟರ್ನ್ಯಾಷನಲ್ ಸ್ಪೇಸ್ ಸ್ಟೇಷನ್ ಎಂಟ್ರ್ ಆಗಬೇಕು. ಅದಾದಮೇಲೆ 6 ದಿನ ಅವ್ರದ್ದು ಏನು ಎಕ್ಸ್ಪೆರಿಮೆಂಟ್ಸ್ ಎಲ್ಲ ಇದೆ ಇಂಟರ್ನ್ಯಾಷನಲ್ ಸ್ಪೇಸ್ ಸ್ಟೇಷನಲ್ಲಿ, ಸ್ಪೇಸ್ ವಾಕಿಂಗು ಮತ್ತು ಎಕ್ಸ್ಪೆರಿಮೆಂಟ್ ಏನೆಲ್ಲ ಮುಗಿಸ್ಕೊಂಡು ವಾಪಸ್ ಬರೋದಕ್ಕೆ ಮತ್ತೆ ಸರ್ವಿಸ್ ಮಾಡ್ಯೂಲು ಮತ್ತು ಕ್ರೂ ಮಾಡ್ಯೂಲ್ ಅಂತ ಇರುತ್ತೆ. ಅದರಲ್ಲಿ ಒಂದು ಸ್ಪೇಸ್ ಶಟ್ಲ್ ಅಂತ ಏನು ಹೇಳ್ತೀವಿ, ಆ ಸ್ಪೇಸ್ ಶಟ್ಲಲ್ಲಿ ವಾಪಸ್ಸು ಅವರನ್ನು ಭೂಮಿಗೆ ತರಬೇಕು. ವಾಪಸ್ ತರಬೇಕಾದ್ರೆ ಅವ್ರು ನಾವು ಹೇಗೆ ಏರ್ಕ್ರಾಫ್ಟ್ ಲ್ಯಾಂಡ್ ಆಗುತ್ತೆ ಅದೇ ರೀತಿಯಾಗಿ ಲ್ಯಾಂಡ್ ಆಗಬೇಕು. ಅದಕ್ಕೆ ಬೇಕಾದಂಥ ಒಂದು ವ್ಯವಸ್ಥೆಗಳೆಲ್ಲ ಆ ಒಂದು ಶಟ್ಲಲ್ಲಿ ಇರುತ್ತೆ. ಹೋಗಬೇಕಾದ್ರೆ ರಾಕೆಟ್ ಒನ್ ಏನು ಹೇಳ್ತೀವಿ, ಒನ್ ಶಾಟ್ ರಾಕೆಟ್ ಅಂತ ಹೇಳ್ತೀವಿ. ಆ ರೀತಿಯಾಗಿ ಒನ್ ವೇ ರಾಕೆಟ್ ಅದು. ವಾಪಸ್ ಬರಬೇಕಾದ್ರೆ ಅದು ಸ್ಪೇಸ್ ಶಟ್ಲಲ್ಲಿ ಅವ್ರು ವಾಪಸ್ ಬರಬೇಕು. ಇದು ಒಂದು ಪ್ರೋಗ್ರಾಮ್. ಈಗ ಅಲ್ಲಿ ಹೋದ ಮೇಲೆ ಏನಾಗಿದೆ ಅಂತ ಹೇಳಿದ್ರೆ, ಆ ಒಂದು ವಾಪಸ್ ಬರುವಂಥ ಏನು ಸ್ಪೇಸ್ ಶಟ್ಲ್ ಇದೆ, ಅದರಲ್ಲಿ ಹೀಲಿಯಂ ಲೀಕೇಜ್ ಡಿಟೆಕ್ಷನ್ ಆಗ್ತಾ ಇದೆ. ಹೀಲಿಯಂ ಯಾಕಪ್ಪ ಬೇಕಾಗುತ್ತೆ ಅಂತ ನೋಡಿದ್ರೆ, ನಾವು ಇಂಧನದಲ್ಲಿ ಏನಿದೆ ಹೈಡ್ರೋಜನ್ ಮತ್ತು ಆಕ್ಸಿಜನ್ ಅಂತ ಇಂಧನ ಇರುತ್ತೆ ಆ ಒಂದು ಸ್ಪೇಸ್ ಶಟ್ಲಲ್ಲಿ. ಆ ಇಂಧನ ಬರ್ನ್ ಆಗಬೇಕು. ಆ 408 ಕಿಲೋಮೀಟರ್ ದೂರದಲ್ಲಿ ಝೀರೋ ಗ್ರಾವಿಟಿ ಇರುತ್ತೆ. ಆ ಝೀರೋ ಗ್ರಾವಿಟಿನಲ್ಲಿ ಇದು ಇಂಧನ ಹೊರಗಡೆ ಬರಲ್ಲ. ಇಂಧನ ಹೊರಗಡೆ ಬರಬೇಕಂದ್ರೆ ಪ್ರೆಷರೈಸ್ ಮಾಡಬೇಕು. ಪ್ರೆಷರೈಸ್ ಮಾಡೋದಕ್ಕೆ ಹೀಲಿಯಂ ಯೂಸ್ ಮಾಡ್ತಾರೆ. ಹೀಲಿಯಂ ಲೈಟ್ ಗ್ಯಾಸ್ ಅಂತ ಹೇಳ್ತೀವಿ. ಅದು ನಮಗೆ ಪ್ರೆಷರೈಸ್ ಮಾಡಿದ್ರೇ ಅದು ಗ್ಯಾಸ್ ಹೀಲಿಯಂ ಮತ್ತು ಹೈಡ್ರೋಜನ್ ಮತ್ತು ಆಕ್ಸಿಜನ್ ಹೊರಗಡೆ ಬರೋದು, ಅದು ಇಂಧನ ಆಗೋದು, ಅದಕ್ಕೆ ಪ್ರೆಷರ್ ಬರೋದು, ಫೋರ್ಸ್ ಬರೋದು. ಆ ರೀತಿಯಾಗಿ ರಾಕೆಟ್ ಸೈಂಟಿಸ್ಟ್ ಅಂತ ನಾವೇನು ಹೇಳ್ತೀವಿ, ರಾಕೆಟ್ ಸೈನ್ಸ್ ಅಂತ ಆ ರೀತಿಯಾಗಿ ವರ್ಕ್ ಆಗಬೇಕು. ಈಗೇನಾಗಿದೆ, ಈ ಹೀಲಿಯಮ್ ಲೀಕ್ ಆಗ್ತಾ ಇದೆ. ಲೀಕ್ ಆಗ್ತಾ ಇದೆ ಅಂದರೆ ಪ್ರೆಷರ್ ಬಿಲ್ಡಪ್ ಆಗ್ತಾ ಇಲ್ಲ. ಪ್ರೆಷರ್ ಬಿಲ್ಡಪ್ ಆಗಲಿಲ್ಲ ಅಂತ ಹೇಳಿದ್ರೆ ಆಕ್ಸಿಜನ್ ಮತ್ತು ಹೈಡ್ರೋಜನ್ ಏನಿದೆ ಅದನ್ನು ಇದರಿಂದ ಶಟ್ಲಿಂದ ಹೊರಗಡೆ ಅದನ್ನು ಬರ್ನ್ ಮಾಡೋಕ್ಕೆ ತೆಗಿಲಿಕ್ಕೆ ಆಗಲ್ಲ. ಇದು ಒಂದು ಸಮಸ್ಯೆ ಆಗಿದೆ. ಸಾಧಾರಣ ಅದು ಎಷ್ಟು ಮಟ್ಟಿಗೆ ಲೀಕ್ ಆಗುತ್ತೆ ಅನ್ನೋದನ್ನು ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಮತ್ತು ಎಷ್ಟು ದಿನ ಅದನ್ನು ತಡ್ಕೊಳ್ಬಹುದು, ಆ ಲೀಕೇಜನ್ನು ಏನಾದ್ರು ಪ್ಲಗ್ ಮಾಡ್ಬೋದಾ ಅನ್ನೋದನ್ನು ಎಕ್ಸ್ಪೆರಿಮೆಂಟ್ ಮಾಡಿ ಅದನ್ನು ಮಾಡಬೇಕಾಗತ್ತೆ. ಇದು ಒಂದು ಭಾಳ ದೊಡ್ಡ ಚಾಲೆಂಜು. ಎರಡನೇದು ಚಾಲೆಂಜ್ ಹೇಳಿದ್ರೆ, 28 ಏನು ಥ್ರಸ್ಟ್ ಎಂಜಿನ್ಸ್ ಇದೆ ಇದರಲ್ಲಿ ಸರ್ವಿಸ್ ಮತ್ತು ಕ್ರೂ ಮಾಡ್ಯೂಲ್, ಅದರಲ್ಲಿ 4 ಅಥವಾ 5 ಮಾಡ್ಯೂಲು ಪ್ರಾಬ್ಲಮ್ ಕೊಡ್ತಾ ಇದೆ. ಅಂದರೆ 5 ಕೆಲಸ ಮಾಡ್ತಾ ಇಲ್ಲ ಅನ್ನೋ ಒಂದು ಕೆಲಸ ಸಂಪೂರ್ಣವಾಗಿ ಕೆಲಸ ಮಾಡ್ತಾ ಇಲ್ವಾ, ಪಾರ್ಷಿಯಲಾಗಿ ಕೆಲಸ ಮಾಡ್ತಾ ಇಲ್ವಾ ಅನ್ನೋದನ್ನ ಅರ್ಥ ಮಾಡ್ಕೊಳ್ತಾ ಇದ್ದಾರೆ. 28ರಲ್ಲಿ 5 ಹೋದರೆ 23 ಥ್ರಸ್ಟ್ ಎಂಜಿನ್ಗಳು ಕೆಲಸ ಮಾಡ್ತಾ ಇದೆ. ಇವಾಗ 23 ಎಂಜಿನ್ ಸಾಕಾ, ಅದರಿಂದ ಅವ್ರನ್ನ ಸೇಫಾಗಿ ಕರ್ಕೊಂಬರ್ಬೋದಾ ಅನ್ನೋ ಅನಾಲಿಸಿಸ್ ನಡೀತಾ ಇದೆ. ಇದು ಒಂದು ಭಾಳ ದೊಡ್ಡ ಚಾಲೆಂಜು. ನ್ಯಾಸಾ ಒಂದು ಎಮರ್ಜೆನ್ಸಿ ಮೆಸೇಜನ್ನ ಕ್ರಿಯೇಟ್ ಮಾಡಿದೆ. ಎಮರ್ಜೆನ್ಸಿ ಮೆಸೇಜ್ ಏನಂತ ಹೇಳಿದ್ರೆ, ಈ ಇಂಟರ್ನ್ಯಾಷನಲ್ ಸ್ಪೇಸ್ ಸ್ಟೇಷನಲ್ಲಿ Sunita williams ಮತ್ತು ಅವರ ಏನು ಸಹಪಾಠಿಗಳಿದ್ದಾರೆ ಆಸ್ಟ್ರೋನಾಟ್ಸು, ಅವ್ರು ಯಾರು ಹೊರಗಡೆ ಬರಬಾರ್ದು, ಅವರು ಸೇಫಾಗಿ ಇಂಟರ್ನ್ಯಾಷನಲ್ ಸ್ಟೇಷನಲ್ಲಿ ಅವರು ಸ್ಟೇಷನ್ ಆಗಬೇಕು.